ಆವ್ರೇಜ್ ಆಗಿ ಸಕ್ಕರೆ ತಿನ್ನೋ ಒಬ್ಬ ವ್ಯಕ್ತಿಯ ಜೀವಕೋಶಗಳು ಪ್ರತಿ ವರ್ಷ 12 ತಿಂಗಳು ಬದಲು 14.4 ತಿಂಗಳಷ್ಟು ವಯಸ್ಸಾಗ್ತಿವೆಯಂತೆ. ಅಂದ್ರೆ ಪ್ರತಿ ವರ್ಷ ನಾವು 2 ತಿಂಗಳಿಗಿಂತ ಹೆಚ್ಚು ಸ್ಪೀಡಲ್ಲಿ ಮುಪ್ಪಾಗ್ತಾ ಇದ್ದೀವಿ. ಕ್ಯಾಲೆಂಡರ್ ಒಂದು ವರ್ಷ ಮುಂದೆ ಹೋದ್ರೆ ನಮ್ಮ ದೇಹಕ್ಕೆ ಸುಮಾರು 1.25 ವರ್ಷ ವಯಸ್ಸಾದ ಹಾಗೆ. ಈ ನಂಬರ್ಸ್ ಒಂದು ವಿಷಯವನ್ನ ತುಂಬಾ ಕ್ಲಿಯರ್ ಆಗಿ ಹೇಳುತ್ತೆ. ನಾವು ಎಷ್ಟು ಜಾಸ್ತಿ ಸಕ್ಕರೆ ತಿಂತೀವೋ ಅಷ್ಟು ಬೇಗ ನಮ್ ದೇಹಕ್ಕೆ ವಯಸ್ಸಾಗತ್ತೆ. ನೋಡಿ, ದಿನಕ್ಕೆ ಬರೀ 10 ಗ್ರಾಂ, ಅಂದ್ರೆ ಸುಮಾರು 2 ಟೀ ಸ್ಪೂನ್ ಸಕ್ಕರೆ ನಮ್ಮ ವಯಸ್ಸನ್ನ ವರ್ಷಕ್ಕೆ 2.4 ತಿಂಗಳು ಜಾಸ್ತಿ ಮಾಡುತ್ತೆ. ಇನ್ನು ನಾವು ಆವರೇಜ್ ಆಗಿ ತಿನ್ನೋ 60 ಗ್ರಾಂ ಸಕ್ಕರೆ ನಮ್ಮನ್ನ ವರ್ಷಕ್ಕೆ 14 ತಿಂಗಳಿಗಿಂತ ಹೆಚ್ಚು ವಯಸ್ಸಾಗುವಂತೆ ಮಾಡುತ್ತೆ. ಕನೆಕ್ಷನ್ ತುಂಬಾ ಸ್ಪಷ್ಟವಾಗಿದೆ. ಇದನ್ನ ಇನ್ನೊಂದು ರೀತಿ ಹೇಳ್ತೀನಿ ಕೇಳಿ. ಇದೇ ರೀತಿ ಆವರೇಜ್ ಆಗಿ ಸಕ್ಕರೆ ತಿಂತಾ ಹೋದ್ರೆ ಕ್ಯಾಲೆಂಡರ್ 8 ವರ್ಷ ಕಳೆದಾಗ ನಮ್ಮ ಜೀವಕೋಶಗಳಿಗೆ 10 ವರ್ಷ ವಯಸ್ಸಾಗಿರುತ್ತೆ. ಅಂದ್ರೆ ನಾವು 2 ವರ್ಷಗಳನ್ನ ಕಳ್ಕೊಂಡ ಹಾಗೆ. ಲಾಂಗ್ ರನ್ನಲ್ಲಿ ಇದು ನಮ್ಮ ಆರೋಗ್ಯದ ಮೇಲೆ ಎಂಥ ಪರಿಣಾಮ ಬೀರ್ಬೋದು ಅಂತ ಒಮ್ಮೆ ಯೋಚನೆ ಮಾಡಿ. ನಾವು ತುಂಬಾ ಇಷ್ಟಪಟ್ಟು ತಿನ್ನುವ ಒಂದು ಸಿಹಿ ತಿಂಡಿಗೂ, ನಮ್ಮ ಚರ್ಮದ ಮೇಲೆ ಬರುವ ಸುಕ್ಕುಗಳಿಗೂ, ಕೆಲವೊಮ್ಮೆ ಮೆದುಳಿಗೆ ಬರೋ ಮಬ್ಬಿಗೂ, ಅಂದ್ರೆ ಯೋಚನೆ ಮಾಡೋಕೆ ಕಷ್ಟ ಆಗೋದಕ್ಕೂ ಏನು ಸಂಬಂಧ ಇರಬಹುದು? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಈ ಮೂರಕ್ಕೂ ಒಂದು ಸಾಮಾನ್ಯ ಕೊಂಡಿ ಇದೆ. ಆ ಕೊಂಡಿ ಯಾವುದು ಅಂತ ತಿಳಿಯೋಣ ಬನ್ನಿ. ಆ ಕೊಂಡಿ ಹಿಂದಿರೋ ಅಸಲಿ ಅಪರಾಧಿ, ಅದರ ಹೆಸರು ಗ್ಲೈಕೇಷನ್. ಹೌದು, ಇದು ನಮ್ಮ ದೇಹದ ವಯಸ್ಸಾಗುವಿಕೆಯ ವೇಗವನ್ನ ಹೆಚ್ಚಿಸುವ ಒಂದು ರಾಸಾಯನಿಕ ಪ್ರಕ್ರಿಯೆ. ಇದರ ಬಗ್ಗೆ ಈಗ ವಿವರವಾಗಿ ತಿಳಿದುಕೊಳ್ಳೋಣ.
ಹಾಗಿದ್ರೆ ಈ ಗ್ಲೈಕೇಷನ್ ಅಂದ್ರೆ ನಿಜಕ್ಕೂ ಏನು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಖತ್ ಸಿಂಪಲ್ ಉದಾಹರಣೆ ಇದೆ. ಅಡ್ಗೆ ಮನೆಯಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಸಕ್ಕರೆ ಹಾಕಿ ಬಿಸಿ ಮಾಡಿದ್ರೆ ಏನಾಗತ್ತೆ ಅಲ್ವಾ? ಅದು ಕರಗಿ ಅಂಟಂಟಾಗಿ ಕೊನೆಗೆ ಗಟ್ಟಿಯಾಗಿರೋ ಕ್ಯಾರಮೆಲ್ ಆಗತ್ತೆ. ಈಗ ಯೋಚನೆ ಮಾಡಿ, ಹೆಚ್ಚು ಕಮ್ಮಿ ಇದೇ ತರಹದ ಒಂದು ಪ್ರಕ್ರಿಯೆ ನಮ್ಮ ದೇಹದ ಒಳಗೆ ತುಂಬಾನೇ ನಿಧಾನವಾಗಿ ನಡೀತಾ ಇದ್ರೆ, ನಮ್ಮ ರಕ್ತದಲ್ಲಿರೋ ಆ ಹೆಚ್ಚುವರಿ ಸಕ್ಕರೆ ನಮ್ಮ ಪ್ರೋಟೀನ್ಗಳನ್ನ, ಕೊಬ್ಬನ್ನ ನಿಧಾನವಾಗಿ ಬೇಯಿಸಿ ನಮ್ಮ ಅಂಗಾಂಶಗಳನ್ನೇ ಒಂದು ರೀತಿ ಕ್ಯಾರಮಲೈಸ್ ಮಾಡುತ್ತೆ.
ಈ ಕ್ಯಾರಮಲೈಸೇಷನ್ ಪ್ರಕ್ರಿಯೆಯ ಕೊನೆಯಲ್ಲಿ ಏನ್ ಸಿಗುತ್ತೆ ಗೊತ್ತಾ? ಅಥವಾ ಚಿಕ್ಕದಾಗಿ ಹೇಳೋದಾದ್ರೆ AGEs ಅನ್ನೋ ವಿಷಕಾರಿ ಸಂಯುಕ್ತಗಳು. ಹಾನಿ ಎಲ್ಲಕ್ಕಿಂತ ಸ್ಪಷ್ಟವಾಗಿ ಕಾಣಿಸೋದು ಎಲ್ಲಿ? ನಮ್ಮ ಚರ್ಮದ ಮೇಲೆ. ಈ AGEsಗಳು ನಮ್ಮ ಚರ್ಮದ ಮೇಲೆ ಹೇಗೆ ದಾಳಿ ಮಾಡ್ತವೆ ಅಂತ ನೋಡೋಣ. ಆರೋಗ್ಯಕರ ಚರ್ಮದಲ್ಲಿ ಕೊಲಾಜೆನ್ ಅನ್ನೋದು ಒಂದು ಫ್ಲೆಕ್ಸಿಬಲ್, ಅಂದ್ರೆ ಮೃದುವಾದ ಬಲೆ ಥರ ಇರುತ್ತೆ. ಆದ್ರೆ ಈ AGEsಗಳು ಬಂದು ಈ ಬಲೆಯ ಎಳೆಗಳನ್ನ ಒಂದಕ್ಕೊಂದು ಅಂಟಿಸಿಬಿಡ್ತವೆ. ಆಗ ಏನಾಗುತ್ತೆ? ಆ ಮೃದುವಾದ ಬಲೆ ಗಟ್ಟಿಯಾದ, ಸುಲಭವಾಗಿ ಮುರಿಯುವ ಜಾಲರಿಯಾಗಿ ಬದಲಾಗತ್ತೆ. ಇದರಿಂದ ಚರ್ಮ ತನ್ನ ಮೃದುತ್ವ ಕಳೆದುಕೊಂಡು ಸುಕ್ಕುಗಳು ಮೂಡಲು ಶುರುವಾಗತ್ತೆ.
ಅಷ್ಟೇ ಅಲ್ಲ, ಇದು ಒಂದು ಕೆಟ್ಟ ಚಕ್ರವನ್ನೇ ಸೃಷ್ಟಿ ಮಾಡುತ್ತೆ. ಗ್ಲೈಕೇಷನ್ಗೆ ಒಳಗಾದ ಈ ಕೊಲಾಜನ್ ಎಷ್ಟು ಗಟ್ಟಿಯಾಗಿರುತ್ತೆ ಅಂದ್ರೆ ನಮ್ಮ ದೇಹಕ್ಕೆ ಅದನ್ನ ಸರಿಪಡಿಸೋಕೆ ಅಥವಾ ತೆಗೆದುಹಾಕೋಕೆ ಆಗೋದೇ ಇಲ್ಲ.
ಹೀಗಾಗಿ ಹಾನಿಗೊಳಗಾದ ಕೊಲಾಜನ್ ಚರ್ಮದಲ್ಲೇ ಉಳಿದುಕೊಂಡು ಹೊಸ ಆರೋಗ್ಯಕರ ಕೊಲಾಜನ್ ಉತ್ಪತ್ತಿಗೆ ಅಡ್ಡಿಯಾಗತ್ತೆ. ಇನ್ನೂ ಇದೆ. ಈ ಎಜಿಎಸ್ಗಳು ಸುಮ್ಮನೆ ಇರೋದಿಲ್ಲ. ಅವು ಚರ್ಮದಲ್ಲಿ ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಉಂಟುಮಾಡ್ತವೆ. ಇದರಿಂದ ಚರ್ಮದ ರಕ್ಷಣಾತ್ಮಕ ಪದರ ದುರ್ಬಲವಾಗಿ ತನ್ನಲ್ಲಿರೋ ತೇವಾಂಶವನ್ನ ಕಳೆದುಕೊಂಡು ಒಣಗಿ ಕಳೆಗುಂದಿದ ಹಾಗೆ ಕಾಣುತ್ತೆ.
ಪ್ರತಿಯೊಂದು ಜೀವಕೋಶಕ್ಕೂ ಒಂದು ಹೊರಪೊರೆ ಇರುತ್ತೆ. ಅದು ಒಂದು ರಕ್ಷಣಾತ್ಮಕ ಗುರಾಣಿ ಇದ್ದಾಗೆ. ಆದ್ರೆ ಗ್ಲೈಕೇಷನ್ನಿಂದಾಗಿ ಈ ಪೊರೆ ಗಟ್ಟಿಯಾಗಿ ಬಿರುಕುಬಿಟ್ಟ ಸೋಪಿನ ಗುಳ್ಳೆಯಂತೆ ಆಗತ್ತೆ. ಇದ್ರಿಂದ ಜೀವಕೋಶಗಳ ನಡುವಿನ ಮಾತುಕತೆ ಅಂದ್ರೆ ಸಂವಹನಕ್ಕೆ ದೊಡ್ಡ ಅಡ್ಡಿ ಉಂಟಾಗತ್ತೆ.
ಇನ್ನು ಜೀವಕೋಶದ ಶಕ್ತಿ ಕೇಂದ್ರಗಳಾದ ಮೈಟ್ರೋಕಾಂಡ್ರಿಯಾಗಳ ಮೇಲೆ ಇದರ ಪರಿಣಾಮವನ್ನ ಕೇಳಿದ್ರೆ ಶಾಕ್ ಆಗುತ್ತೆ. ಆರೋಗ್ಯಕರ ಮೈಟ್ರೋಕಾಂಡ್ರಿಯಾಗಳು ಕ್ಲೀನ್ ಎನರ್ಜಿ ಉತ್ಪಾದಿಸೋ ಪವರ್ ಪ್ಲಾಂಟ್ಗಳಿದ್ದ ಹಾಗೆ. ಆದ್ರೆ ಗ್ಲೈಕೇಷನ್ಗೆ ಒಳಗಾದ ಮೈಟ್ರೋಕಾಂಡ್ರಿಯಾಗಳು ವಿಷಕಾರಿ ಹೊಗೆಯುಗುಳುವ ಕಾರ್ಖಾನೆಗಳಂತೆ ಆಗಿಬಿಡ್ತವೆ. ಶಕ್ತಿ ಉತ್ಪಾದನೆ ನಿಂತು ಹೋಗುತ್ತೆ, ಬದಲಿಗೆ ಜೀವಕೋಶವನ್ನ ಒಳಗಿನಿಂದಲೇ ವಿಷಪೂರಿತಗೊಳಿಸುತ್ತೆ.
ಮೆದುಳಿಗೆ ಶಕ್ತಿ ನೀಡೋಕೆ ಸಕ್ಕರೆ ಬೇಕೇ ಬೇಕು. ಆದರೆ ಗ್ಲೈಕೇಷನ್ನಿಂದಾಗಿ ಮೆದುಳಿನ ಜೀವಕೋಶಗಳು ಸಕ್ಕರೆಯನ್ನ ಬಳಸ್ಕೊಳ್ಳೋ ಸಾಮರ್ಥ್ಯವನ್ನೇ ಕಳ್ಕೊಳ್ತವೆ. ಅಂದ್ರೆ ಊಟ ಇದ್ರೂ ತಿನ್ನೋಕೆ ಆಗದ ಸ್ಥಿತಿ. ಇದರಿಂದ ನೆನಪಿನ ಶಕ್ತಿ ಮತ್ತು ಯೋಚನಾ ಶಕ್ತಿಯ ಮೇಲೆ ನೇರ ಪರಿಣಾಮ ಬೀಳುತ್ತೆ.
ಮೆದುಳಿನ ಒಳಗೆ ಒಂದು ವಿನಾಶಕಾರಿ ಸರಪಳಿ ಕ್ರಿಯೆ ಶುರುವಾಗುತ್ತೆ. ಮೊದಲನೆಯ ಹಂತದಲ್ಲಿ ವಿಷಕಾರಿ ಏಜಿಗಳು ಮೆದುಳಿನ ಜೀವಕೋಶಗಳ ಮೇಲೆ ಕೂರುತ್ತವೆ. ಇದು ಒಂದು ದೊಡ್ಡ ಅಪಾಯದ ಗಂಟೆಯನ್ನ ಬಾರಿಸಿದ ಹಾಗೆ ತಕ್ಷಣವೇ ತೀವ್ರವಾದ ಉರಿಯೂತ ಶುರುವಾಗುತ್ತೆ. ಈ ಉರಿಯೂತದ ಪರಿಣಾಮವಾಗಿ ನಮ್ಮ ಮೆದುಳಿನ ಜೀವಕೋಶಗಳೇ ನಾಶವಾಗಲು ಆರಂಭಿಸುತ್ತವೆ.
ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆ ಒಂದು ಅಣೆಕೆಟ್ಟು ಇದ್ದ ಹಾಗೆ. ಸಕ್ಕರೆಯ ಪ್ರಮಾಣ ಹೆಚ್ಚಾದಾಗ ಈ ಅಣೆಕೆಟ್ಟಿನ ಮೇಲೆ ನಿರಂತರವಾಗಿ ಒತ್ತಡ ಬೀಳ್ತಲೇ ಇರುತ್ತೆ. ದೇಹ ತನ್ನ ಆಂಟಿಆಕ್ಸಿಡೆಂಟ್ಸ್, ತನ್ನ ಶುದ್ಧೀಕರಣ ವ್ಯವಸ್ಥೆ ಎಲ್ಲವನ್ನೂ ಬಳಸಿ ಹೋರಾಡುತ್ತೆ. ಆದ್ರೆ ಒಂದು ಹಂತದಲ್ಲಿ ಈ ಒತ್ತಡವನ್ನು ತಡೆಯಲಾಗದೆ ಆ ಅಣೆಕೆಟ್ಟು ಒಡೆಯುತ್ತೆ ಮತ್ತು ಆಗ ಹಾನಿಯು ನಿಯಂತ್ರಣ ಮೀರಿ ಹರಡಲು ಶುರುವಾಗುತ್ತೆ.
ಇಲ್ಲಿ ನಾವು ಗಮನಿಸಲೇಬೇಕಾದ ಒಂದು ಪ್ರಮುಖ ಅಂಶ ಏನಂದ್ರೆ, ಗ್ಲೈಕೇಷನ್ನಿಂದಾಗುವ ಹಾನಿ ಬಹುತೇಕ ಶಾಶ್ವತ. ಇದು ಒಂದೇ ದಿನದಲ್ಲಾಗುವಂಥದ್ದಲ್ಲ, ವರ್ಷಗಳು, ದಶಕಗಳ ಕಾಲ ನಿಧಾನವಾಗಿ ಸಂಗ್ರಹವಾಗುತ್ತಾ ಹೋಗುತ್ತೆ. ವಿಶೇಷವಾಗಿ ನಮ್ಮ ಚರ್ಮ ಮತ್ತು ಮೆದುಳಿನಂತಹ ದೀರ್ಘಕಾಲ ಬಾಳುವ ಪ್ರೋಟೀನ್ಗಳಲ್ಲಿ ಈ ಹಾನಿ ಸೇರ್ಕೊಳ್ತಾಲೇ ಹೋಗ್ತದೆ. ಹಾಗಾದರೆ ಈ ಒಂದು ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನು ಮುಗಿಸೋಣ. ಸಕ್ಕರೆಯು ನಮ್ಮ ದೇಹವನ್ನ ಒಳಗಿನಿಂದ ನಿಧಾನವಾಗಿ ಕ್ಯಾರಮೆಲೈಸ್ ಮಾಡುತ್ತಿದ್ದರೆ, ನಾವು ಸೇವಿಸುವ ಪ್ರತಿ ತುತ್ತು ನಮ್ಮ ಭವಿಷ್ಯವನ್ನು ಹೇಗೆ ರೂಪಿಸುತ್ತಿದೆ? ನಮ್ಮ ಆಹಾರದ ಆಯ್ಕೆಗಳು ಕೇವಲ ಆ ಕ್ಷಣದ ರುಚಿಗೆ ಸೀಮಿತವಲ್ಲ, ಅವು ನಮ್ಮ ಆರೋಗ್ಯದ ಭವಿಷ್ಯವನ್ನೇ ನಿರ್ಧರಿಸುತ್ತವೆ.